ಬೇಯಿಸಿ ಸಿಪ್ಪೆ ತೆಗೆದ ಆಲೂಗೆಡ್ಡೆಗಳನ್ನು ಒಂದು ಬೌಲ್ಗೆ ಪುಡಿ ಮಾಡಿ ಹಾಕಿ ಮ್ಯಾಶರ್ನಿಂದ ಚೆನ್ನಾಗಿ ಮೆತ್ತಗಾಗುವಂತೆ ಮ್ಯಾಶ್ ಮಾಡಿ ಅದಕ್ಕೆ ಅರ್ಧ ಕಪ್ ಕಾರ್ನ್ಫ್ಲೋರ್ ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಚೆನ್ನಾಗಿ ಬೆರೆಯುವ ಹಾಗೆ ಕಲಸಿ. ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಬರುವಂತೆ ಮಾಡಿಕೊಳ್ಳಿ. ಅದನ್ನು ಒಂದು ಕವರ್ಗೆ ಹಾಕಿ ರೆಕ್ಟ್ಯಾಂಗಲ್ ಶೇಪ್ಗೆ ನೀಟಾಗಿ ಲಟ್ಟಿಸಿ ಹತ್ತು ನಿಮಿಷ ಫ್ರೀಸರ್ನಲ್ಲಿ ಆ ಕವರನ್ನು ಇಟ್ಟು ಸೆಟ್ ಆಗಲು ಬಿಡಿ. ಹತ್ತು ನಿಮಿಷದ ನಂತರ ಫ್ರೀಸರ್ನಿಂದ ಹೊರಗೆ ತೆಗೆಯಿರಿ. ಬಾಣಲೆಗೆ ಎಣ್ಣೆ ಹಾಕಿ ಕಾಯಲು ಬಿಡಿ. ಕವರ್ನಲ್ಲಿ ಲಟ್ಟಿಸಿಟ್ಟ ಮಿಶ್ರಣವನ್ನು ಕವರ್ನಿಂದ ಆಚೆ ತೆಗೆದು ಉದ್ದುದ್ದ ಟೇಪ್ನಂತೆ ಕತ್ತರಿಸಿ ಕಾದ ಎಣ್ಣೆಯಲ್ಲಿ ಹಾಕಿ ಹೊಂಬಣ್ಣ ಬರುವವರೆಗೂ ಚೆನ್ನಾಗಿ ಕರೆದು ಟಿಶ್ಯೂ ಪೇಪರ್ ಹರಡಿದ ತಟ್ಟೆಗೆ ತೆಗೆದು ಹಾಕಿ. ಮೇಲೆ ಸ್ವಲ್ಪ ಪೆರಿ ಪೆರಿ ಮಸಾಲಾ ಪುಡಿ ಉದುರಿಸಿ ಆಲೂ ಲಾಂಗ್ ಫ್ರೈಸ್ ಮಾಡಿ ಸವಿಯುವುದು ಒಂದು ಅತ್ಯಂತ ಅದ್ಭುತವಾದ ಅನುಭವ.